ಆತ್ಮೀಯ ಶಿಕ್ಷಕ ಮಿತ್ರರೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ, ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಕ್ಲಿಷ್ಟ ಪರಿಕಲ್ಪನೆಗಳ ಪ್ರಾಯೋಗಿಕ ವಿಡಿಯೋ ತರಗತಿಗೆ ಸುಸ್ವಾಗತ. ನಾವೀಗ ಅಧ್ಯಾಯ ಎಂಟು, ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಎಂಬ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಒಂದು ಚಟುವಟಿಕೆಯನ್ನ ಮಾಡೋಣ. ಸೊ ಚಟುವಟಿಕೆ ಸೊ ಎಂಟು ಪಾಯಿಂಟ್ ಆರು, ಈ ಒಂದು ಅಧ್ಯಾಯದ ಬರ್ತಕ್ಕಂಥ ಚಟುವಟಿಕೆ ಎಂಟು ಪಾಯಿಂಟ್ ಆರನ್ನ ಈಗ ನಾವು ಮಾಡೋಣ. ಹಾಗೆ ಈ ಒಂದು ಚಟುವಟಿಕೆ ಬೇಕಾದಂತಹ ಒಂದು ಸಾಮಗ್ರಿಗಳೇನಪ್ಪ ಅಂದ್ರೆ, ಸೊ ಇಲ್ಲಿ ಕಾಣ್ತಾ ಇದೆ, ಇದೊಂದು ಮನಿ ಪ್ಲಾಂಟ್ ಅಂತ ನಿಮ್ಗೆಲ್ಲ ಗೊತ್ತಿದೆ ಮನಿ ಪ್ಲಾಂಟ್ ಅಂತ. ಸೊ ಈ ಒಂದು ಮನಿ ಪ್ಲಾಂಟ್ ಬೇಕು, ಮತ್ತೆ ಒಂದು ಬೀಕರ್ ಬೇಕು, ಮತ್ತೆ ಒಂದು ಕತ್ರಿ ಬೇಕು. ಸೊ ಈಗ ನಾವೇನ್ ಮಾಡ್ಬೇಕು, ಈ ಒಂದು ಮನಿ ಪ್ಲಾಂಟ್ ಅನ್ನ ನಾವು ತುಣುಕುಗಳಾಗಿ ತುಂಡುಗಳಾಗಿ ಕತ್ತರಿಸಬೇಕಾಗುತ್ತೆ. ಸೊ ಹೇಗೆ ತುಂಡುಗಳು ಕತ್ತರಿಸಬೇಕು ಅಂತ ಅಂದಾಗ ಒಂದೊಂದು ಎಲೆ ಮಾತ್ರ ಇರಬೇಕು. ಇಲ್ಲಿ ಕಾಣ್ತಾ ಇದೆ ನೋಡಿ. ಸೊ ನಾನು ಕಟ್ ಮಾಡ್ತಾ ಇದ್ದೀನಿ, ಇಲ್ಲಿ ಒಂದು ಎಲೆ ಮಾತ್ರ ಇರಬೇಕು. ಸೊ ಎರಡು ಎಲೆ ಇಲ್ಲಿದ್ರೆ ಕಟ್ ಮಾಡಬೇಕು. ಇಲ್ಲಿ ಗಮನಿಸಿ, ನಾನು ಕಟ್ ಮಾಡ್ತಾ ಇದ್ದೀನಿ. ಸೊ ಈಗ ಒಂದು ಎಲೆ ಉಳಿತು ನೋಡಿ. ಸೊ ಒಂದು ಎಲೆ ಇರ್ತಕ್ಕಂತಹ ಈ ಮನಿ ಪ್ಲಾಂಟ್ ಅನ್ನ ಈಗ ಕಟ್ ಮಾಡ್ಕೋಬೇಕು. ಈಗ ನಾನು ಕಟ್ ಮಾಡಿದ್ದೀನಿ. ಸೊ ಒಂದು ಎಲೆ ಇದೆ, ಅದನ್ನ ನೀರಲ್ಲಿ ಹಾಕೋಣ. ಸೊ ಅದೇ ರೀತಿಯಾಗಿ ಒಂದೊಂದು ಎಲೆ ಇರ್ತಕ್ಕಂತಹ ಮನಿ ಪ್ಲಾಂಟ್ ಅನ್ನ ಕಟ್ ಮಾಡ್ತಾ ಹೋಗೋಣ. ಸೊ ಇಲ್ಲಿ ನಾನು ಕಟ್ ಮಾಡ್ತಾ ಇದ್ದೀನಿ. ಸೊ ಇದು ಕೂಡ ಒಂದೇ ಒಂದು ಎಲೆ ಇದೆ. ಸೊ ಕಟ್ ಮಾಡಿದ್ದೀನಿ. ಸೊ ಇದನ್ನು ನೀರಲ್ಲಿ ಹಾಕ್ತೀನಿ. ಈ ಕಟ್ ಮಾಡಿದಂತಹ ಎಲ್ಲ ಒಂದು ಒಂದು ಇರತಕ್ಕಂತಹ ಒಂದು ಮನಿ ಪ್ಲಾಂಟ್ನ ಎಲೆಗಳನ್ನ ನಾನೀಗ ನೀರಲ್ಲಿ ಹಾಕ್ತಾ ಇದ್ದೀನಿ, ನೀರಿನಲ್ಲಿ ಹಾಕ್ತಾ ಇದ್ದೀನಿ. ಸೊ ಹಾಗಾದ್ರೆ ಒಂದ್ ವೇಳೆ ಎರಡು ಎಲೆಗಳಿದ್ರು ಕೂಡ ಆ ಎರಡು ಎಲೆಗಳನ್ನ ಒಂದು ಕತ್ತರಿಸಬೇಕಾಗುತ್ತೆ. ಕತ್ತರಿಸಿ ಒಂದೊಂದು ಎಲೆನಾಗಿ ಮಾಡಿ ಹಾಕ್ತಾ ಇದ್ದೀನಿ. ಈಗ ಎಲ್ಲಾ ತುಂಡುಗಳ ಒಂದು ತುದಿಯನ್ನು ಸೊ ನೀರಿನಲ್ಲಿ ಇಟ್ಟಿದ್ದೀನಿ. ಮತ್ತೆ ಇದನ್ನ ಈ ತುಣುಕುಗಳನ್ನ ಮುಂದಿನ ದಿನಗಳವರೆಗೂ, ಮುಂದಿನ ಕೆಲವು ದಿನಗಳವರೆಗೆ ಗಮನಿಸ್ತಾ ಹೋಗೋಣ. ಸೊ ಗಮನಿಸ್ತಾ ಹೋದಂತೆ ಯಾವ ತುಂಡುಗಳು ಬೆಳೆಯುತ್ತವೆ ಮತ್ತು ಹೊಸ ಎಲೆಗಳನ್ನ ಬೆಳೆಸಿಕೊಳ್ಳುತ್ತವೆ ಅನ್ನೋದನ್ನ ನಾವು ನೋಡ್ತಾ ಹೋಗೋಣ, ಮುಂದಿನ ದಿನಗಳಲ್ಲಿ ನೋಡ್ತಾ ಹೋಗೋಣ. ಈ ಸದ್ಯಕ್ಕೆ ನಾನೀಗ ಆ ತುಂಡುಗಳನ್ನ ಕತ್ತರಿಸಿ ಎಲ್ಲವನ್ನು ಕೂಡ ನಾನು ನೀರಲ್ಲಿ ಒಂದು ಬೀಕರಲ್ಲಿ ಹಾಕಿದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ಗಮನಿಸಿದಾಗ ಈಗ ನಾನು ಏನು ಕತ್ತರಿಸಿದಿನಲ್ಲ, ಈ ಕತ್ತರಿಸಿದಾಗ ಇಲ್ಲಿ ಯಾವ ತುಣುಕುಗಳು ಯಾವ ತುಣುಕುಗಳು ಹೊಸ ಎಲೆಗಳನ್ನ ಬೆಳೆಸಿಕೊಂಡಿರ್ತವೆ. ಸೊ ಅದೇ ಬೆಳೆಸ್ಕೊಳ್ತವೆ. ಸೊ ಇದು ಕೂಡ ಸಸ್ಯಗಳು ಕೂಡ ನಿಮ್ಗೆ ಅಲ್ಲೇ ನಮ್ಗೆ ತಿಳ್ಕೊಂಡಿದೀವಿ. ಸೊ ಇದು ವೆಜಿಟೇಟಿವ್ ಪ್ರಾಪಗೇಷನ್ ಅಂದ್ರೆ ಕಾಯಜ ರೀತಿಯ ಸಂತಾನೋತ್ಪತ್ತಿ. ಸೊ ಇಲ್ಲಿ ಕಾಯಜ ರೀತಿಯ ಸಂತಾನೋತ್ಪತ್ತಿ ಕಂಡು ಬರುತ್ತೆ. ಹಾಗಾದ್ರೆ ಯಾವ ರೀತಿಯ ಕಾಯಜ ರೀತಿಯ ಸಂತಾನೋತ್ಪತ್ತಿ ಕಂಡು ಬರುತ್ತೆ ಅನ್ನೋದನ್ನ ನಾವು ಗಮನಿಸ್ತಾ ಹೋಗೋಣ.
ಮನಿ ಪ್ಲಾಂಟ್ ಗಿಡವನ್ನ ಸೊ ಒಂದು ಎಲೆಗಳು ಇರುತ್ತದೆ ಕತ್ತರಿಸಿದ್ವಿ ನೋಡಿ, ಈ ತರ ಕತ್ತರಿಸಿದ್ವಿ, ಕತ್ತರಿಸಿಬಿಟ್ಟು ನೀರಲ್ಲಿ ಹಾಕಿದ್ವಿ. ಸೊ ಎರಡನೇ ದಿನ ಗಮನಿಸಿದ್ವಿ, ಇನ್ನು ಇಲ್ಲಿ ಬದಲಾವಣೆ ಆಗಿಲ್ಲ. ಸೊ ಎಲ್ಲಿ ಎಲೆಗಳು ಮತ್ತೆ ಹೊಸ ಎಲೆಗಳು ಬದಲಾ ಹುಟ್ಟಿಕೊಳ್ತವೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಎರಡನೇ ದಿವಸ ಇನ್ನೂ ಬದಲಾವಣೆ ಆಗಿಲ್ಲ. ಸೊ ಇದನ್ನು ಮತ್ತೆ ಅದೇ ನೀರಲ್ಲಿ ಹಾಕೋಣ. ಮತ್ತೆ ಮೂರನೇ ದಿವಸ ಗಮನಿಸೋಣ ಯಾವುದ್ರಲ್ಲಿ ಬೆಳವಣಿಗೆ ಆಗಿರುತ್ತೆ ಅನ್ನೋದನ್ನ ನೋಡ್ತಾ ಮೂರನೇ ದಿವಸ ನೋಡ್ತಾ ಹೋಗೋಣ. ದಿನದಲ್ಲಿ ನಾವು ವೀಕ್ಷಣೆ ಮಾಡ್ತಾ ಇದ್ದೀವಿ. ಸೊ ಮೂರನೇ ದಿನದಲ್ಲಿ ಗಮನಿಸಿದಾಗ ಇಲ್ಲಿ ಇನ್ನೂ ಸ್ವಲ್ಪ ಹೆಚ್ಚಿನ ಒಂದು ಬೆಳವಣಿಗೆ ಆಗ್ತಾ ಇದೆ, ಕಾಣ್ತಾ ಇದೆ. ಗಮನಿಸಿ, ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಕೆಳಗಡೆ ಬೆಳವಣಿಗೆ ಆಗ್ತಾ ಇದೆ. ಇಲ್ಲಿ ಗಮನಿಸಿ ನೋಡಿ, ಇಲ್ಲಿ ಬೆಳವಣಿಗೆ ಆಗ್ತಾ ಇದೆ. ಸೊ ಹೊಸ ಎಲೆ ಉಂಟಾಗಬೇಕಂದ್ರೆ ಇಲ್ಲಿ ಗಮನಿಸಿ, ಇಲ್ಲಿ ನಾವು ಕಟ್ ಮಾಡಿದ್ವಿ ಹೊಸ ಎಲೆಗಳು ಬರ ಬರೋಕೆ ಬರುವಂತ ಒಂದು ಲಕ್ಷಣಗಳು ಕಾಣ್ತಾ ಇದ್ದಾವೆ. ಸೊ ಇದನ್ನ ಹೀಗೆ ಇನ್ನೂ ಕೆಲವು ದಿನಗಳಂತ ವೀಕ್ಷಿಸಿದಾಗ ಇಲ್ಲಿ ಹೊಸ ಎಲೆಗಳು ಬಂದಿರುತ್ತವೆ, ಅದನ್ನು ಅವಾಗ ವೀಕ್ಷಣೆ ಮಾಡೋಣ. ಸೊ ನಾವೀಗ ಮನಿ ಪ್ಲಾಂಟ್ ಎಂಬ ಗಿಡವನ್ನು ನಾವೀಗಾಗಲೇ ನೀರಲ್ಲಿ ಹಾಕಿದ್ವಿ. ಸುಮಾರು ದಿನಗಳನ್ನು ನೋಡ್ತಾ ಇದ್ವಿ. ಸುಮಾರು ದಿನಗಳು ನೋಡಿದಾಗ ಅಲ್ಲಿ ಇನ್ನೂ ಬೆಳೀತಾ ಇದ್ವು. ಈಗ ಕೂಡ ಗಮನಿಸಿ, ಇಲ್ಲಿ ಈ ಮನಿ ಪ್ಲಾಂಟ್ನಲ್ಲಿ ನಾವೇನೋ ಒಂದು ಎಲೆ ಇರುತ್ತಂತ ಕಟ್ ಮಾಡಿದ್ವಿ, ಆ ಉಳಿದಂಥ ಭಾಗವನ್ನು ಇಲ್ಲಿ ಕಾಣುತ್ತೆ ಬೇರುಗಳು ಬೆಳೀತಾ ಇದ್ದಾವೆ, ಇಲ್ಲಿ ಕಾಣ್ತಾ ಇದೆ, ಬೇರುಗಳಾಗಿ ಬೆಳೀತಾ ಇದ್ದಾವೆ. ಹೀಗೆ ಈ ಬೇರುಗಳು ಬೆಳೆದು ನಂತರ ಇಲ್ಲಿ ಏನಾಗ್ತವೆ ಏನಾಗ್ತವೆ ಬೆಳೆದು ಹೊಸ ಸಸ್ಯದ ರೂಪಗಳಲ್ಲಿ ಕಾಣುತ್ತವೆ. ಇಲ್ಲಿ ಒಂದು ಹೊಸ ಎಲೆ ಬರುತ್ತೆ, ಇಲ್ಲಿ ಇಲ್ಲಿ ಕಾಣ್ತದೆ, ಇಲ್ಲಿ ಹೊಸ ಎಲೆ ಬರುತ್ತೆ. ಸೊ ಹೊಸ ಎಲೆ ಬರೋಕ್ಕೆ ಮುಂಚೆ ಇಲ್ಲಿ ಬೇರುಗಳು ಕಂಡು ಬರ್ತವೆ. ಸೊ ಈ ರೀತಿಯಾಗಿ ಮನಿ ಪ್ಲಾಂಟ್ ಗಿಡದಲ್ಲಿ ಕೂಡ ಸೊ ಒಂದು ಹೊಸ ಸಸ್ಯಗಳು ಕಾಯಜ ರೀತಿಯ ಸಂತಾನೋತ್ಪತ್ತಿಯಿಂದ ಕಂಡು ಬರುತ್ತೆ. ಸೊ ಮನಿ ಪ್ಲಾಂಟ್ ಸಸ್ಯ ಆಗಿರ್ಬೋದು, ಆಲೂಗಡ್ಡೆನ ಆಗಿರ್ಬೋದು, ಇವುಗಳಲ್ಲಿ ಕಾಯಜ ರೀತಿಯ ಸಂತಾನೋತ್ಪತ್ತಿ ಕಂಡು ಬರುತ್ತೆ. ಇಲ್ಲಿ ಗಮನಿಸಿ, ಇನ್ನೊಂದು ನೋಡ್ತಾ ನೋಡ್ತಾ ಇದ್ದೀನಿ. ಸೊ ಇಲ್ಲಿ ಕೂಡ ಗಮನಿಸಿ, ಸೊ ಇಲ್ಲಿ ಬೇರುಗಳು ಬರ್ತಾ ಇದ್ದಾವೆ. ಸೊ ಬೇರುಗಳು ಕಾಣ್ತಾ ಇದ್ದಾವೆ. ಸೊ ಇಲ್ಲಿ ಬೇರುಗಳು ಬಂದು ಈ ಕಡೆ ಸೈಡ್ಗೆ ಹೊಸ ಎಲೆಗಳು ಉತ್ಪತ್ತಿ ಆಗ್ತವೆ. ಸೊ ಹೊಸ ಎಲೆ ಉತ್ಪತ್ತಿ ಆಯ್ತಪ್ಪ ಅಂತಂದ್ರೆ ಅಲ್ಲಿ ಜೀವಿಯ ಒಂದೇ ದೇಹ ದೇಹದ ಒಂದು ಭಾಗದಿಂದ ಮಾತ್ರ ಹೊಸ ಜೀವನ ಸೃಷ್ಟಿ ಮಾಡಿದ್ರೆ ಅದನ್ನು ನಾವು ಕಾಯಜ ರೀತಿಯ ಸಂತಾನೋತ್ಪತ್ತಿ ಅಂತ ಕರಿತೀವಿ. ಇಲ್ಲಿ ಹೊಸ ಕಾಂಡ ಕಟ್ ಮಾಡಿ ನಾವು ಇಲ್ಲಿ ಹೊಸ ಬೇರುಗಳು ಬೆಳೀತಾ ಇದ್ದಾವೆ. ಇಲ್ಲಿ ಹೊಸ ಬೇರುಗಳು ಬೆಳೀತವೆ ಅಂದ್ರೆ ಇಲ್ಲಿ ಹೊಸ ಸಸ್ಯಗಳು ಉತ್ಪತ್ತಿ ಆಗ್ತವೆ ಅನ್ನೋದನ್ನ ನಾವು ತಿಳ್ಕೊಳ್ಬಹುದಾಗಿದೆ. ಸೊ ಈ ರೀತಿಯಾಗಿ ಮನಿ ಪ್ಲಾಂಟ್ನಲ್ಲಿ ಕಾಯಜ ರೀತಿಯ ಸಂತಾನೋತ್ಪತ್ತಿ ಕಂಡು ಬರುತ್ತೆ ಅನ್ನೋದನ್ನ ನಾವು ಒಂದು ತೀರ್ಮಾನಕ್ಕೆ ಬರ್ಬೋದು. ಮನಿ ಪ್ಲಾಂಟ್ ಅನ್ನ ಗಿಡಗಳನ್ನ ಮನಿ ಪ್ಲಾಂಟ್ ಅನ್ನ ಏನ್ ಮಾಡಿದ್ವಿ, ಒಂದೊಂದು ಎಲೆ ಇರ್ತಕ್ಕಂಥ ಕಟ್ ಮಾಡಿ ಹಾಕಿದ್ವಿ. ನೋಡಿ ಇಲ್ಲಿ ಈ ರೀತಿ ಕಟ್ ಮಾಡಿ ಹಾಕಿದ್ವಿ. ಸೊ ಇಲ್ಲಿ ಅಲ್ಲಿ ನಿಧಾನವಾಗಿ ಬೆಳೀತಾ ಇದಾವೆ, ಇಲ್ಲಿ ಬೇರುಗಳು ಬೆಳೀತಾ ಇದಾವೆ. ಸೊ ಹೊಸ ಎಲೆಗಳು ಬರ್ತಾ ಇದೆ. ಸೊ ಇಲ್ಲಿ ಗಮನಿಸಿ, ಒಂದು ಬಂದ್ಬಿಟ್ಟು ನೋಡಿ, ಇಲ್ಲಿ ಇಲ್ಲಿ ಗಮನಿಸಿ, ನಾನು ಒಂದು ಹಾಕಿದೆ, ಇಲ್ಲಿ ಏನಾಗಿದೆ, ಒಂದು ಹೊಸ ಎಲೆ ಬರ್ತಾ ಇದೆ, ಕಾಣ್ತಾ ನೋಡಿ, ಒಂದು ಹೊಸ ಎಲೆ ಬರ್ತಾ ಇದೆ ಇಲ್ಲಿ. ಸೊ ಹೀಗೆ ಒಂದು ಒಂದೇ ಎಲೆ ಇರ್ತಕ್ಕಂತಹ ಒಂದು ನಾವು ಮನಿ ಪ್ಲಾಂಟ ಎಲೆಯನ್ನ ಕಾಂಡ ಸಮೇತ ಹಾಕಿದ್ವಿ ನಾವು. ಈಗ ಏನಾಗ್ತಿದೆ, ಆ ಕಾಂಡದಿಂದ ಹೊಸದಾಗಿ ಹೊಸ ಎಲೆಗಳು ಬರ್ತಾ ಇಲ್ಲಿ ಬರ್ತಾ ಇದೆ. ಸೊ ಹಾಗೆ ಇಲ್ಲಿ ಬಂದಿದೆ ನೋಡಿ, ಇಲ್ಲಿ ಅಲ್ಲಿ ಒಂದು ಹೊಸ ಎಲೆ ಕೂಡ ಬಂದಿದೆ. ಸೊ ಈ ರೀತಿಯಾಗಿ ಈ ಒಂದು ಮನಿ ಪ್ಲಾಂಟ್ ಸಸ್ಯವು ಕಾಯಜ ರೀತಿಯ ಸಂತಾನೋತ್ಪತ್ತಿಯ ಒಂದು ವಿಧಾನದಿಂದ ಹೊಸ ಸಸ್ಯಗಳನ್ನ ಬೆಳೆಸಿಕೊಳ್ಳುತ್ತವೆ. ನಾವು ಒಂದೇ ಎಲೆ ಇರ್ತಕ್ಕಂತಹ ಕಾಂಡಗಳನ್ನು ಮಾತ್ರ ನೀರಲ್ಲಿ ಹಾಕಿದ್ವಿ ನೋಡಿ ಇಲ್ಲಿ. ಸೊ ಒಂದೇ ಎಲೆ ಈ ಟೈಪ್ ಹಾಕಿದ್ವಿ. ಸೊ ನೋಡಿ ಈಗ, ಸೊ ಇಲ್ಲೊಂದು ಬರ್ತಾ ಇದೆ, ಇಲ್ಲಿ ಕಾಣ್ತಾ ಇದೆ, ಇಲ್ಲಿ ಒಂದು ಹೊಸ ಎಲೆ ಬರ್ತಾ ಇದೆ, ಹಾಗೆ ಇಲ್ಲಿ ಕೂಡ ಒಂದು ಹೊಸ ಎಲೆ ಹೊಸ ಎಲೆ ಕೂಡ ಬರ್ತಾ ಇದೆ. ಸೊ ಈ ರೀತಿಯ ಒಂದು ಸೊ ಇಲ್ಲಿ ಕೂಡ ಬರ್ತಾ ಇದೆ, ನೋಡಿ, ಕಾಣ್ತಾ ಇದೆ, ಇಲ್ಲಿ ಕೂಡ ಬೆಳೀತಾ ಇದೆ. ಸೊ ಇದಕ್ಕೆ ನಾವು ಏನ್ ಕರಿತೀವಿ ಅಂದ್ರೆ ಕಾಯಜ ರೀತಿಯ ಸಂತಾನೋತ್ಪತ್ತಿ ಅಂತ. ಗಮನಿಸಿ ಸರಿಯಾಗಿ ನೋಡಿ, ಹೊಸ ಎಲೆ ಇಲ್ಲಿ ಬರ್ತಾ ಇದೆ.
ಹೊಸ ಎಲೆ ಬರ್ತಾ ಇದೆ. ಸೊ ಇಲ್ಲಿ ಕೂಡ ಹೊಸ ಎಲೆ ಬರ್ತಾ ಇದೆ. ಸೊ ಈಗಾಗಲೇ ಹೊಸ ಎಲೆ ಬಂದಿದೆ ನೋಡಿ. ಸೊ ಇದನ್ನು ನಾವು ಸೊ ಏನು ಕರಿತೀವಿ? ಕಾಯಜ ರೀತಿಯ ಸಂತಾನೋತ್ಪತ್ತಿ ಅಂತ ಕರಿತೀವಿ. ಅಂದ್ರೆ ಈ ಒಂದು ಸಸ್ಯಗಳಲ್ಲಿ ಕಾಯಜ ರೀತಿಯ ಸಂತಾನೋತ್ಪತ್ತಿಯು ಹೀಗೆ ಕಂಡು ಬರುತ್ತೆ ಅನ್ನೋದನ್ನ ನಾವು ಈ ಒಂದು ಮನಿ ಪ್ಲಾಂಟ್ ಗಿಡದಿಂದ ಕಂಡುಹಿಡಿಯಬಹುದಾಗಿದೆ. ಈ ಒಂದು ಮನಿ ಪ್ಲಾಂಟ್ ಸೊ ಕಾಯಜ ರೀತಿಯ ಸಂತಾನೋತ್ಪತ್ತಿ ಮಾಡಿಕೊಳ್ಳುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಬಹುದಾಗಿದೆ. ಧನ್ಯವಾದಗಳು.